ಗೆಜ್ಜೆ ಹಾಕ್ಕೊಂಡು ಓಡಾಡುವಂತಹ ಶಬ್ದ ಬಹಳಷ್ಟು ಕೇಳಿಸ್ತಾ ಇತ್ತು. ಚಿತ್ಶಕ್ತಿ ಓಡಾಡೋದು ಎಷ್ಟು ಜಾಸ್ತಿ ಆಗುತ್ತೆ ಅಂತಂದ್ರೆ ನಮ್ಮ ಶರೀರ ನೀನು ಮಾಡಕ್ ಬಿಡೋದೇ ಇಲ್ಲ. ಹೀಗೆ ಸ್ಟಿಫ್ ಆಗೋಗುತ್ತೆ. ಹೀಗೆ ಕುತ್ಕೊಂಡ್ಬಿಟ್ರೆ ಕೆಳಗಿಂದ ಮೇಲ್ವರೆಗೂ ಅವಳು ಕರ್ಕೊಂಡೋಗಿ ಕರ್ಕೊಂಡ್ ಬಂದ್ಬಿಡ್ತಾಳೆ ಒಂದ್ ಸೆಕೆಂಡಲ್ಲಿ. ಅದು ಈ ಶರೀರಕ್ಕೆ ಇವತ್ತಿಗೂ ರೋಮಾಂಚಿತವಾಗುವಂತಹ ಅನುಭವ ಅಂತಂದ್ರೆ ಆ ಕಾಲಮ್ ಆಫ್ ಲೈಟನ್ನ ನಿದರ್ಶನ ಸ್ವರೂಪದಲ್ಲಿ ತೋರಿಸ್ಕೊಡ್ತಾಳೆ. ಹತ್ರ ಹತ್ರ ಒಂದು 25ರಿಂದ 30 ನಿಮಿಷಗಳ ಕಾಲ ಸತತವಾಗಿ ಆ ಒಂದು ಸುವಾಸನೆಯನ್ನ ನೋಡ್ತೀವಿ. ಆ ಅಷ್ಟಸಿದ್ಧಿಗಳನ್ನು ಪಡೆದವ್ರಿಗೆ ಏನು ಒಂದು ಚಮತ್ಕಾರ ಆಗುತ್ತೋ ಅಥವಾ ಏನೊಂದು ಅನುಭವ ಆಗುತ್ತೋ, ಲಲಿತೆ ಆರಾಧನೆ ಮಾಡಿದ್ರೆ ಅದು ನಮಗೂ ಕೊಡ್ತಾಳೆ ಆ ಅನುಭವ. ಯಾರಾದರೂ ಅವಾಗ ಗಂಧ ತೇದಿ ಅಮ್ಮನವ್ರಿಗೆ ಹಚ್ಚಿದಾರೇನೋ ಅಥವಾ ಪೂಜೆಗೆ ಉಪಯೋಗಿಸಿದಾರೇನೋ ಅನ್ನೋವಂತಹ ಒಂದು ಭಾಸ ಬರೋದು. ಆದ್ರೆ ನಾವೆಲ್ಲ ಮಧ್ಯರಾತ್ರಿ ನಿದ್ದೆ ಮಾಡಿ ಎದ್ದಿರುವಂತಹವ್ರು, ಅವಧೂತರು ಅವರು. ಆ ಅವಧೂತ ಪರಂಪರೆ ಹೇಗಿತ್ತು ಅಂತಂದ್ರೆ ಮನುಷ್ಯನಿಗೆ ಚರ್ಮ ಬಿಟ್ಟು ಬೇರೆ ಏನೂ ಇರಲಿಲ್ಲ.
ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಮ್ಮ.
ನಿಮ್ಮಿಂದ ಶ್ರೀವಿದ್ಯೆಯ ಬಗ್ಗೆ ಸಾಕಷ್ಟು ವಿಚಾರಗಳು ಇಲ್ಲಿವರೆಗೂ ನಮಗೆ ತಿಳಿಸಿದ್ದೀರಾ, ಅದಕ್ಕೆ ತುಂಬ ಧನ್ಯವಾದಗಳು. ತುಂಬ ವಿಚಾರ ತಿಳಿದಿದೆ, ತುಂಬ ಎಳೆ ಎಳೆಯಾಗಿ ನೀವು ಹೇಳಿದ್ದೀರಾ. ಇನ್ನೂ ನಮಗೆ ಏನು ತಿಳ್ಕೋಬೇಕು ಅಂದರೆ, ನೀವು ಶ್ರೀವಿದ್ಯೆ ಸಾಧನೆ ಮಾಡಬೇಕಾದಾಗ ಸಾಕಷ್ಟು ಉಪಾಸಕರಿಗೆ ಅನುಭವಗಳಾಗತ್ತೆ ಅಂತ ಹೇಳ್ತಾರೆ. ಸೊ ನಿಮಗೆ ಯಾವ ರೀತಿಯಾದ ಅನುಭವಗಳಾಗಿದೆ ಅದನ್ನು ನಮ್ಮ ವೀಕ್ಷಕರಿಗೆ ಹಂಚ್ಕೋಬಹುದಾ ಅಂತ ಕೇಳ್ಕೊತಾ ಇದ್ದೀನಿ.
ಖಂಡಿತ. ಇದರ ಒಂದು ಸಣ್ಣ 2 ಅಥವಾ 3 ಇನ್ಸ್ಟೆನ್ಸಸ್ ಏನಿದೆ ಅದನ್ನ ಮಾತ್ರ ಹೇಳ್ತೀನಿ. ಎಲ್ಲ ಇನ್ಸ್ಟೆನ್ಸಸ್ನು ನಾವು ತಗೊಳ್ಳೋದು ಕಷ್ಟ ಆಗ್ಬೋದು. ಪ್ರಮುಖವಾಗಿ ಅಮ್ಮನವರ ಪ್ರತಿಷ್ಠಾಪನೆ ಆಗೋಕ್ಕಿಂತ ಮುಂಚೆ, ಪರಮೇಶ್ವರನ ಪ್ರತಿಷ್ಠಾಪನೆ ಆಗೋಕ್ಕಿಂತಲೂ ಮುಂಚೆ, ನನಗಿನ್ನೂ ಸಾಮಾನ್ಯವಾಗಿ ಒಂದು 20ರಿಂದ 22 ಅಥವಾ 23 ವಯಸ್ಸಲ್ಲಿರ್ಬೋದು ನಾನು ಅವಾಗ. ಸಾಮಾನ್ಯವಾಗಿ ಶಿವಪಂಚಾಕ್ಷರಿ ಮಂತ್ರ ಜಪ ಮಾಡಿ ಮಲಕ್ಕೊಳಗೆ ಬರ್ತಾ ಇತ್ತು. ಇದೇ ಜಾಗದಲ್ಲಿ ಅಮ್ಮನವ್ರ ಪ್ರತಿಷ್ಠಾಪನೆ ಆಗಿರೋ ಜಾಗದಲ್ಲೇ ಈ ರೂಮಲ್ಲಿ ಮಲಗ್ತಾ ಇರಬೇಕಾದ್ರೆ ಒಂದು ಅನುಭೂತಿ ನಮಗೇನು ಗೊತ್ತಾಗ್ತಾ ಇತ್ತು ಅಂತಂದರೆ, ಮಧ್ಯರಾತ್ರಿ ಸುಮಾರು 12, 12:30, 1 ಗಂಟೆಯಲ್ಲಿ ಗೆಜ್ಜೆ ಹಾಕ್ಕೊಂಡು ಓಡಾಡುವಂತಹ ಶಬ್ದ ಬಹಳಷ್ಟು ಕೇಳಿಸ್ತಾ ಇತ್ತು. 2 ಸರಿ 3 ಸರಿ ಕೇಳಿಸಿದಾಗ ನಾವು ಅದನ್ನು ಅಷ್ಟು ಸೀರಿಯಸ್ ಆಗಿ ತಗೊಳ್ಳಿಲ್ಲ. ಏನೋ ನಿದ್ದೆಯಲ್ಲಿದ್ದೀವಲ್ಲ ಅಂತ ಹೇಳಿ ಸುಮ್ಮನೆ ಆಗ್ತಾ ಇದ್ವಿ. ಆದರೆ ಒಂದು ಸಮಯದಲ್ಲಿ ನಮ್ಮ ತಂದೆಯವರು ಎದ್ದು ಬರ್ತಾರೆ, ನಾನು ಎದ್ದು ಹೋಗ್ತೀನಿ. ಯಾರೋ ಗೆಜ್ಜೆ ಇಷ್ಟು ಬಲವಾಗಿ ಗೆಜ್ಜೆ ಶಬ್ದ ಹಾಕಿ ಗೆಜ್ಜೆ ಕಟ್ಕೊಂಡು ಓಡಾಡ್ತಾ ಇದ್ದಾರಲ್ಲ. ನಾವಿದ್ದಿದ್ದ ಜಾಗದಲ್ಲಿ 25 ವರ್ಷದ ಹಿಂದೆ, ಅಂದರೆ ಈಗ ಒಂದು 20 ವರ್ಷದ ಹಿಂದೆ ನಾವಿದ್ದಿದ್ದ ಜಾಗದಲ್ಲಿ ಒಂಥರ ಐಸೋಲೇಟೆಡ್ ಪ್ಲೇಸ್ ಆಗಿತ್ತು ಇದು, ಯಾರೂ ಬರೋದಕ್ಕೆ ಅವಕಾಶ ಆಗ್ತಾ ಇರಲಿಲ್ಲ. ಜನರ ಒಂದು ಚಲನವಲನೆಗಳು ಬಹಳ ಕಮ್ಮಿ ಇತ್ತು. ಎದ್ದು ಎಲ್ಲ ಕಡೆ ನೋಡಿದ್ರು ಯಾರೂ ಇರ್ತಾ ಇರಲಿಲ್ಲ ನಮಗೆ. ಆದರೆ ನಮಗೊಂದು ಅನುಭವ ಏನಾಗ್ತಾ ಇತ್ತು ಅಂತಂದರೆ, ಆ ಥರ ಯಾರಾದರೂ ಬಂದು ಓಡಾಡುವಂಥದ್ದು, ಸಂಚಾರ ಆಗಿರುವಂಥದ್ದು ಗೊತ್ತಾಯಿತು ಅಂತಂದರೆ, ಅದೇ ಸಮಯದಲ್ಲಿ ಒಂದು ಮಲ್ಲಿಗೆಯ ಒಂದು ಸುವಾಸನೆ ಬರೋದು ಅಥವಾ ಗಂಧದ ಒಂದು ಸುವಾಸನೆ ಬರೋದು. ಎಷ್ಟು ಪ್ರಬಲವಾಗಿ ಗಂಧದ ಸುವಾಸನೆ ಬರುತ್ತೆ ಅಂತಂದರೆ, ಯಾರಾದರೂ ಅವಾಗ ಗಂಧ ತೇದಿ ಅಮ್ಮನವ್ರಿಗೆ ಹಚ್ಚಿದಾರೇನೋ ಅಥವಾ ಪೂಜೆಗೆ ಉಪಯೋಗಿಸಿದಾರೇನೋ ಅನ್ನೋವಂತಹ ಒಂದು ಭಾಸ ಬರೋದು. ಆದರೆ ನಾವೆಲ್ಲ ಮಧ್ಯರಾತ್ರಿ ನಿದ್ದೆ ಮಾಡಿ ಎದ್ದಿರುವಂಥವ್ರು. ಅಷ್ಟು ಬಲವಾದಂತಹ ಒಂದು ಶಕ್ತಿಯನ್ನು ತೋರಿಸ್ತಾರೆ. ಇದು ಯಾಕೆ ಹಿಂಗಾಗುತ್ತೆ ಅಂತಂದರೆ, ಯಾರು ಅಮ್ಮನವರ ವಿಪರೀತವಾದಂತಹ ಆರಾಧನೆಯನ್ನು ಮಾಡ್ತಾರೋ ಅಥವಾ ಖಡ್ಗಮಾಲೆಯಲ್ಲಿ ಬರುವಂತಹ ಸಿದ್ಧಿ ದೇವತೆಗಳು ಅಂತ ಯಾರಿದ್ದಾರೆ, ಅಷ್ಟ ಸಿದ್ಧಿ ದೇವತೆಗಳು, ಅಣಿಮಾ ಸಿದ್ಧಿ, ಲಗಿಮಾ ಸಿದ್ಧಿ, ಗರಿಮಾ ಸಿದ್ಧಿ, ಮಹಿಮಾ ಸಿದ್ಧಿ, ಇಶಿತ್ವ ವಶತ್ವ ಪ್ರಾಕಾಮ್ಯ ಸಿದ್ಧಿ. ನೀವು ಕೆಲವೊಬ್ಬರ ಯೋಗ ಪುರುಷರನ್ನು ನೋಡಿರ್ಬೋದು, ಇವರು ಅಷ್ಟ ಸಿದ್ಧಿಗಳನ್ನು ಪಡೆದಿದ್ದಾರೆ ಅಂತ ಹೇಳ್ತಾರೆ. ಆ ಅಷ್ಟಸಿದ್ಧಿಗಳನ್ನು ಪಡೆದವ್ರಿಗೆ ಏನು ಒಂದು ಚಮತ್ಕಾರ ಆಗುತ್ತೋ ಅಥವಾ ಏನೊಂದು ಅನುಭವ ಆಗುತ್ತೋ, ಲಲಿತೆ ಆರಾಧನೆ ಮಾಡಿದ್ರೆ ಅದು ನಮಗೂ ಕೊಡ್ತಾಳೆ ಆ ಅನುಭವ. ಯಾರು ಅಮ್ಮನವರ ಆರಾಧನೆ ಮಾಡ್ತಾ ಇರ್ತಾರೋ ಅವರಿಗೆ ಸೂಕ್ಷ್ಮ ಸ್ವರೂಪದಲ್ಲಿ ಇಂತಹ ಒಂದು ಚಲನವಲನೆಗಳನ್ನು ಕೊಡ್ತಾಳೆ. ಅಂದರೆ ಅಮ್ಮನವರ ಆರಾಧ್ಯ ದೇವತೆಗಳಾಗಲಿ ಅಥವಾ ಅಮ್ಮನವರ ಪರಿವಾರವಾಗಲಿ ಅಥವಾ ಅಮ್ಮನವರಾಗಲಿ ಈ ರೀತಿಯಲ್ಲಿ ಸೂಕ್ಷ್ಮದಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಅದರ ಒಂದು ಪ್ರತಿಕ್ರಿಯೆ ಈ ರೀತಿ ವಿಪರೀತವಾದಂತಹ ಮಲ್ಲಿಗೆಯ ವಾಸನೆ, ಗಂಧದ ವಾಸನೆ, ವಿಭೂತಿಯ ವಾಸನೆ ಆಗುತ್ತೆ.
ಅಂದ್ರೆ ಇಲ್ಲಿ ಪ್ರತಿಷ್ಠಾಪನೆ ಆದ ನಂತರನ
ಇದು ಪ್ರತಿಷ್ಠಾಪನೆ ಆಗೋಕ್ಕಿಂತ ಮುಂಚೆನೂ ನಡೆಯುವಂಥದ್ದು ವಿಚಾರ ಇದು.
ಇಲ್ಲೇ
ಪ್ರತಿಷ್ಠಾಪನೆ ಆದ್ಮೇಲೆ ನಡೆದಿರುವಂತಹ ವಿಚಾರಗಳೊಂದು ಎರಡು ಮೂರು ಇದೆ.
ಅಂದ್ರೆ ನೀವು ಈ ಆರಾಧನೆಯಲ್ಲಿ ಇರ್ಬೇಕಾದ್ರೆ ಶ್ರೀವಿದ್ಯಾ
ಆರಾಧನೆಯಲ್ಲಿ ಇರಬೇಕಾದ್ರೇನೆ ಒಂದು ಶ್ರೀಚಕ್ರನ ಇಟ್ಕೊಂಡು ಆರಾಧನೆ ಮಾಡುವಂತಹ ಸಮಯದಲ್ಲೇ ಇಂತಹ ಒಂದು ವಿಶೇಷವಾದಂತಹ ಒಂದು ಅನುಭೂತಿಯನ್ನು ಕೊಡ್ತಾಳೆ. ಇದೇ ರೀತಿಯಲ್ಲಿ ಒಂದಿನ ನಾನು ಆದರ್ಶ ಅವರು ಮೈಸೂರಿಂದ ಬರ್ತಾ ಇರಬೇಕಾದ್ರೆ, ಮೈಸೂರು ಬೆಂಗಳೂರು ದಾರಿ ಅವಾಗ ಇನ್ನೂ ಆಗ್ತಾ ಇತ್ತು, ಹೊಸ ದಾರಿ. ಈ ಕಡೆ ಕನಕಪುರದಿಂದ ಬರ್ತಾ ಇದ್ವಿ. ಆ ಕನಕಪುರದಿಂದ ಬರುವಂತಹ ದಾರಿ ಬಹಳಷ್ಟು ಕಾಡು ದಾರಿ ಥರ ಇತ್ತು, ಘೋರವಾದಂತಹ ಕತ್ತಲೆ. ಇದೇ ರೀತಿ ಅಮ್ಮನವರ ವಿಚಾರ ಹೇಳ್ತಾ ಬರ್ತಾ ಇರಬೇಕಾದ್ರೆ ಗಾಡಿಯಲ್ಲಿ ಒಂದಿನ ವಿಪರೀತವಾದಂತಹ ಮಲ್ಲಿಗೆಯ ಸಂಪಿಗೆಯ ವಾಸನೆ. ನಾವು ಹೂವನ್ನು ತಗೊಂಡಿದ್ದಲ್ಲ, ಎಲ್ಲೂ ನಿಲ್ಲಿಸಿದ್ದೂ ಅಲ್ಲ, ಅಥವಾ ಸಂಪಿಗೆಯ ಮರ ಇದ್ದಿದ್ದ ಜಾಗವೂ ಅಲ್ಲ. ಹತ್ರತ್ರ ಒಂದು 25ರಿಂದ 30 ನಿಮಿಷಗಳ ಕಾಲ ಸತತವಾಗಿ ಆ ಒಂದು ಸುವಾಸನೆಯನ್ನು ನೋಡ್ತೀವಿ, ಅನುಭವಿಸ್ತೀವಿ. ಈ ರೀತಿ ಸಣ್ಣ ಸಣ್ಣ ವಿಚಾರಗಳು ಸಾಕಷ್ಟು ಸರಿ ನಡೆದಿದೆ. ತಿರುವಣ್ಣಾಮಲೈ ಮತ್ತು ಚಿದಂಬರಂ ದರ್ಶನ ಮಾಡ್ಕೊಂಡು ವಾಪಸ್ ಬರ್ತಾ ಇರಬೇಕಾದ್ರೆ ವಿಭೂತಿಯ ಒಂದು ವಿಪರೀತವಾದಂತಹ ವಾಸನೆ, ಇದೆಲ್ಲ ಒಂದು ರೀತಿಯಾದಂತಹ ಅನುಭವವನ್ನು ಕೊಡ್ತಾಳೆ ಅಮ್ಮನವರು. ಎರಡು ಪ್ರಮುಖವಾದ ಅನುಭವಗಳು ಕೊಟ್ಟಿರುವಂತಹದ್ದು ಅದು ಈ ಶರೀರಕ್ಕೆ ಇವತ್ತಿಗೂ ರೋಮಾಂಚಿತವಾಗುವಂತಹ ಅನುಭವ ಅಂತಂದರೆ, ಒಂದು ಸಮಯದಲ್ಲಿ ತಿರುವಣ್ಣಾಮಲೆಗೆ ಹೋಗಬೇಕು ಅಂತ ಹೇಳಿ ಬಹಳ ಅಪೇಕ್ಷೆ ಆಗುತ್ತೆ. ಆದರೆ ತಿರುವಣ್ಣಾಮಲೆಗೆ ಹೋಗೋದಕ್ಕೆ ಅವತ್ತು ಅವಕಾಶ ಆಗೋದಿಲ್ಲ. ಸರಿ, ಆ ಅಣ್ಣಾಮಲೆಯಾರನ್ನೇ ನಾವು ಧ್ಯಾನ ಮಾಡೋಣ ಅಂತ ಹೇಳಿ ಧ್ಯಾನಕ್ಕೆ ಕೂತಾಗ, ಇದು ರಾತ್ರಿ 12:30 ಸುಮಾರು ಇರಬಹುದು, ಧ್ಯಾನಕ್ಕೆ ಕೂತಾಗ ಅಣ್ಣಾಮಲೆಯಾರ ತತ್ವ ಬಂದು ಶಿವಲಿಂಗ, ಆ ಶಿವಲಿಂಗ ಅಗ್ನಿಸ್ವರೂಪದಲ್ಲಿ ಇರುತ್ತೆ. ಬ್ರಹ್ಮ ಮತ್ತು ವಿಷ್ಣು ಇಬ್ಬರು ಯಾರು ಆದಿ, ಎಲ್ಲಿ ಆದಿ ಇದೆ ಎಲ್ಲಿ ಅಂತ್ಯ ಇದೆ ಅಂತ ಹೇಳಿ ಹುಡುಕಕ್ಕೆ ಹೋಗ್ತಾರೆ. ಹುಡುಕಕ್ಕೆ ಹೋದಾಗ ಮಹಾವಿಷ್ಣು ಕೂರ್ಮಾವತಾರದಲ್ಲಿ ಕೆಳಗೆ ಪಾತಾಳಕ್ಕೆ ಹೋಗ್ತಾನೆ, ಬ್ರಹ್ಮ ಹಂಸದಲ್ಲಿ ಮೇಲಕ್ಕೆ ಹೋಗಿ ಈ ಒಂದು ತತ್ವವನ್ನು ಹುಡುಕಕ್ಕೆ ಹೋಗ್ತಾರೆ. ಆದಿ ಅಂತ್ಯವನ್ನು ಹುಡುಕಕ್ಕೆ ಆಗದೆ ಸಕಾಲವಾಗಿ ಹೋಗ್ತಾನೆ ಇರ್ತಾರೆ, ಹೋಗ್ತಾನೆ ಇರ್ತಾರೆ, ಹೋಗ್ತಾನೆ ಇರ್ತಾರೆ. ಆದಿ ಅಂತ್ಯವು ಹುಡುಕಕ್ಕೆ ಆಗೋದೇ ಇಲ್ಲ. ಅವರು ಮತ್ತೆ ಪರಮೇಶ್ವರಲ್ಲಿ ಬಂದು ನೀನೇ ಶಾಶ್ವತ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ. ಆ ಒಂದು ಅನುಭವ ನಮಗೆ ನಾವು ಧ್ಯಾನ ಮಾಡಿದಾಗೆ ನಮಗೆ ಕೊಡ್ತಾರೆ. ಹೇಗೆ ಅಂತಂದರೆ, ಧ್ಯಾನದಲ್ಲಿ ಕೂತಾಗ ಈ ಶರೀರ ಮೇಲಕ್ಕೆ ಬರುತ್ತೆ. ಈ ಶರೀರ ಮೇಲಕ್ಕೆ ಬಂದು ನಮ್ಮ ಸಹಸ್ರಾರದಿಂದ ಮೂಲಾಧಾರದವರೆಗೂ ಒಂದು ಜ್ಯೋತಿಯ ಒಂದು ರೇಸ್, ಅಥವಾ ನಾವು ಏನು ರೇ ಆಫ್ ಲೈಟ್ ಅಂತ ಏನು ಹೇಳ್ತೀವಿ, ಕಾಲಮ್ ಆಫ್ ಲೈಟ್ ಅಂತ ಏನು ಹೇಳ್ತೀವಿ, ಆ ಕಾಲಮ್ ಆಫ್ ಲೈಟನ್ನು ನಿದರ್ಶನ ಸ್ವರೂಪದಲ್ಲಿ ತೋರಿಸ್ಕೊಡ್ತಾಳೆ. ಆ ಧ್ಯಾನ ಶಕ್ತಿ ಸದಾ ಕಾಲ ಅದೇ ಲೈಟಲ್ಲೇ ಇರುತ್ತೆ. ಆ ಲೈಟಲ್ಲಿರಬೇಕಾದ್ರೆ ನಮಗೆ ಹೊರಗಡೆ ಏನು ನಡೀತಾ ಇತ್ತು ಅರ್ಥ ಆಗಲಿಲ್ಲ, ಯಾವ ರೀತಿ ನಮ್ಮನ್ನು ನಾವು ಇದರೊಳಗೆ ತಗೊಂಡು ಹೋಗಿದ್ದೀವಿ ಅಂತ ಅರ್ಥ ಆಗಲಿಲ್ಲ. ಸುಮಾರು 1-1.5 ಗಂಟೆಗಳ ಕಾಲದ ನಂತರ ಈ ಶರೀರಕ್ಕೆ ಅರ್ಥ ಆಗುತ್ತೆ ಯಾವುದೋ ರೀತಿಯಾದಂತಹ ಯೋಗ ಮಾರ್ಗದಲ್ಲಿದ್ವಿ ಅಂತ. ಶರೀರದ ಚಲನವಲನೆಗಳೇ ಇಲ್ಲ, ಸಂಪೂರ್ಣವಾಗಿ ಒಂದು ಲೈಟ್, ಕೆಳಗೂ ಇಲ್ಲ ಮೇಲೂ ಇಲ್ಲ ಅಂತಹ ಕಾಲಮ್ ಆಫ್ ಲೈಟನ್ನೇ ಧ್ಯಾನ ಮಾಡಿಕೊಂಡಿದ್ದಲ್ಲಿ ಆಗ ಭಾಸವಾಗುತ್ತೆ ನಮಗೆ ಅದು ತಿರುವಣ್ಣಾಮಲೈ ಅಣ್ಣಾಮಲಯೇಶ್ವರರ ತತ್ವವೇ ಈ ಶರೀರದಲ್ಲಿ ತೋರಿಸ್ಕೊಟ್ಟಿದೆ ಅಂತ. ಬಹಳ ರೋಮಾಂಚನವಾಗುವಂತಹ ಒಂದು ಸನ್ನಿವೇಶ ಇದು. ದೇವಿಪುರಂ ಗುರುಗಳೇ ಫಸ್ಟ್ ಶ್ರೀಚಕ್ರದ ವರ್ಣನೆಯಿಂದ ಹಿಡಿದು ಎಲ್ಲ ಅವ್ರ ಗುರುಗಳು ಬಂದು Swaprakashananda Natha ಅಂತ, ಅವ್ರಿಗೂ ಹೆಸರು ಸ್ವಪ್ರಕಾಶ ಅಂತಾನೆ. ಅವರ ಫೋಟೋ ನೀವು ನೋಡಿದ್ರೆ ಅವಧೂತರು ಅವರು. ಆ ಅವಧೂತ ಪರಂಪರೆ ಹೇಗಿತ್ತು ಅಂತಂದ್ರೆ ಮನುಷ್ಯನಿಗೆ ಚರ್ಮ ಬಿಟ್ಟು ಬೇರೆ ಏನೂ ಇರಲಿಲ್ಲ. ಕೂತ್ಕೊಂಡಿದ್ದ ಕಡೆ ಅವರಿಗೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗ್ತಾ ಇತ್ತು. ಕೂತಿದ ತಕ್ಷಣ ಅವಳು ಮೇಲೆ ಎತ್ಕೊಂಡು ಹೋಗ್ತಾ ಇದ್ಲು, ಕೂತಿದ ತಕ್ಷಣ ಮೇಲೆ ಎತ್ಕೊಂಡು ಹೋಗ್ತಾ ಇದ್ಲು ಆ ವಯಸ್ಸಲ್ಲಿ.
ಇದೇ ರೀತಿ ಇನ್ನೊಂದು ಪ್ರಕ್ರಿಯೆ ಅಥವಾ ಅನುಭವ, ಎಲ್ಲರ ಮುಂದೆ ನಡೆದಿರುವಂತಹ ಅನುಭವ, ಚೈತ್ರ ಮಾಸದಲ್ಲಿ ಚೈತ್ರ ನವರಾತ್ರಿಯ ಪ್ರಯುಕ್ತ ಅಮ್ಮನವರಿಗೆ ನಾವು ಷೋಡಶಿ ಹೋಮವನ್ನು ಮಾಡ್ತೀವಿ. ಆ ಷೋಡಶಿ ಹೋಮ ಮಾಡ್ತಾ ಇರುವಂತಹ ಸಮಯದಲ್ಲಿ, ಇನ್ನೇನು ಕೊನೆಯಾಗುವಂತಹ ಒಂದು ಸಮಯದಲ್ಲಿ ನಮ್ಮ ಸಶರೀರವಾಗಿ ನಮ್ಮ ಇಡ ಪಿಂಗಳ ಸುಷುಮ್ನ ನಾಡಿಗಳು ಆಕ್ಟಿವೇಟ್ ಆಗಿ ಮೇಲ್ಗಡೆ ನಮ್ಮ ಸಹಸ್ರಾರದಲ್ಲಿ ಹೋಗಿ ಮುಟ್ಟುವಂತಹ ಒಂದು ಅನುಭವವನ್ನು ನಮಗೆ ಕೊಡ್ತಾರೆ. ಆ ಒಂದು 15 ನಿಮಿಷ ಅಥವಾ 5 ನಿಮಿಷ ಅಥವಾ 10 ನಿಮಿಷದ ಕಾಲ ಇಲ್ಲಿ ದೇವಸ್ಥಾನದಲ್ಲಿ 30 ಜನ, 40 ಜನ, 50 ಜನ ಕೂತಿದ್ರು ಸಹ ಸಂಪೂರ್ಣ ಶೂನ್ಯ ತತ್ವಕ್ಕೆ ಕರ್ಕೊಂಡು ಹೋಗಿ ಶರೀರಕ್ಕೂ ಮನಸ್ಸಿಗೂ ಕಾನ್ಷಿಯಸ್ಗೂ ಏನು ಸಂಬಂಧ ಇಲ್ಲ ಅಂತ ಹೇಳಿ ಆ ಒಂದು ಭಾವನೆಯನ್ನು ಕೊಟ್ಟು ಕುಂಡಲಿನಿ ಶಕ್ತಿಯ ಸಂಚಾರವನ್ನು ತೋರಿಸ್ಕೊಡ್ತಾಳೆ. ಇದು ಲಲಿತಾ ತ್ರಿಶತಿಯ ಆರಾಧನೆ ಮಾಡಬೇಕಾದ್ರೆ 2-3 ಬಾರಿ ದೇವಸ್ಥಾನದಲ್ಲಿ ಎಲ್ಲರ ಭಕ್ತರ ಮುಂದೆನೂ ನಡೆದಿರುವಂತಹ ಒಂದು ತತ್ವ ಅಥವಾ ಸನ್ನಿವೇಶ.
ಅಂದ್ರೆ ಎಲ್ಲರೂ ನೋಡ್ತಾ ಇದ್ದಂಗೆನೆ ನೀವು ಆ ಚಲನವಲನ ಇಲ್ಲದೆ ಹಾಗೆ ಕೂತ್ಬಿಟ್ಟಿದ್ದಾರ?
ಚಲನವಲನೆ ಇಲ್ಲದೆ ಸ್ತಬ್ಧವಾಗೋಗುತ್ತೆ ಶರೀರ. ಶರೀರ ಹೀಗೆ ದಿಟ್ಟವಾಗಿ ಕೂತ್ಕೊಳ್ಳುತ್ತೆ. ಆದರೆ ಅಂತರ್ಮುಖವಾಗಿ ಕೆಳಗಿಂದ ಮೇಲವರೆಗೂ ನಮಗೆ ಚಿಚ್ಚಕ್ತಿ ಮೇಲೆ ಹೋಗಿ ಕೂತ್ಕೊಂಡು ಶರೀರದಲ್ಲಿ ಏನೂ ಇಲ್ಲದೆ ಈ ಒಂದು ಅಷ್ಟು ಎನರ್ಜಿ ಫೋರ್ಸ್ಫುಲ್ ಆಗಿ ಕೆಳಗಡೆಯಿಂದ ಮೇಲ್ಗಡೆವರೆಗೂ ಒಂದೇ ಸರಿ ರಭಸವಾಗಿ ಹೋಗಿ ಅಲ್ಲಿ ಕೂತ್ಕೊಂಡು ಆ ಜಾಗದಲ್ಲೇ ಇರುವಂತಹ ಒಂದು ಭಾಸವನ್ನು ಕೊಡ್ತಾಳೆ. ಅದು ಸಹಸ್ರದಳ ಪದ್ಮದಲ್ಲೇ ಕೂತ್ಕೊಂಡಿರುವಂತಹ ಒಂದು ಭಾಸ. ಅಲ್ಲಿ ಶೂನ್ಯ ತತ್ವವನ್ನು ತೋರಿಸ್ತಾಳೆ. ಏನು ಕಾಣಲ್ಲ ನಿಮಗೆ, ನಿಜವಾದ ಅನುಭವ ಏನು, ಏನು ಕಾಣಲ್ಲ, ಏನೂ ಗೊತ್ತಾಗೋದಿಲ್ಲ, ಏನೂ ಇರೋದಿಲ್ಲ. ಷೋಡಶಿಯೇ ಶೂನ್ಯ ತತ್ವದಲ್ಲಿರುವಂತಹ ಶಕ್ತಿ, ಷೋಡಶಿಯೇ ಶೂನ್ಯ ದೇವತೆ, ಅಂದರೆ ಶೂನ್ಯ ಶಕ್ತಿಯಲ್ಲಿರುವಂತಹ ಒಂದು ದೇವತೆ. ಆ ಷೋಡಶಿಯ ಆರಾಧನೆ ಮಾಡ್ತಾ ಇರಬೇಕಾದ್ರೆ 4ರಿಂದ 5 ಬಾರಿ ಈ ರೀತಿಯಾದಂತಹ ಒಂದು ಅನುಭವವನ್ನು ಕೊಟ್ಟಿದ್ದಾಳೆ ಅಮ್ಮನವರು. ಅದನ್ನು ನಾವು ಮತ್ತೆ ಮತ್ತೆ ಪಡಿಬೇಕು ಅಂತಂದ್ರೆ ನಮ್ಮ ಇಚ್ಛೆಯಲ್ಲಿ ನಡೆಯೋದಿಲ್ಲ, ಅವಳ ಇಚ್ಛೆಯಲ್ಲಿ ಯಾವಾಗ ಬೇಕೋ ಆವಾಗ ಕ್ಷಣ ಮಾತ್ರದಲ್ಲಿ ಮೇಲೆ ಕರ್ಕೊಂಡು ಹೋಗಿ ಕ್ಷಣ ಮಾತ್ರದಲ್ಲಿ ಕೆಳಗೆ ಹಾಕ್ತಾಳೆ. ಆಗ ಮತ್ತೆ ನಮಗೆ ಶರೀರದ ಭಾಸವಾದಾಗ ನಮಗೆ ತಿಳಿಯುತ್ತೆ, ಓ ನಾವು ಈ ಪ್ರಪಂಚದಲ್ಲಿ ಇರಲಿಲ್ಲ, ಈ ಮಂತ್ರಾನುಷ್ಠಾನದಲ್ಲಿ ಇರಲಿಲ್ಲ, ಅಥವಾ ಇವ್ರ ಜೊತೆ ನಾವು ಇರಲಿಲ್ಲ ಅಂಥೇಳಿ ನಮಗೆ ಅನಿಸುತ್ತೆ. ಇಂತಹ ಅದ್ಭುತವಾದಂತಹ ಸನ್ನಿವೇಶಗಳನ್ನು ನಾವು ಪಡಿಬೇಕು ಅಂತಂದರೆ ಶ್ರೀವಿದ್ಯೆ ಪಡ್ಕೊಂಡವರೆಲ್ಲ ಇದೇ ನಿಷ್ಠೆಯಿಂದ ಗುರು ಸಾಕ್ಷಾತ್ಕಾರವನ್ನು ಪಡೆದು ಗುರುಗಳ ಆಶೀರ್ವಾದದಿಂದ ಅಮ್ಮನವರ ಆರಾಧನೆ ಮಾಡಿದ್ರೆ ಅವ್ರಿಗೂ ಈ ಅನುಭವ ಆಗೋದ್ರಲ್ಲಿ ಯಾವುದೇ ರೀತಿಯಾದಂತಹ ಸಂದೇಹ ಇರೋದಿಲ್ಲ.
ಅಂದ್ರೆ ನಿಮ್ಗೆ ಆ ಸಮಯದಲ್ಲಿ ಏನ್ ಕಾಣಿಸುತ್ತೆ? ಅಂದ್ರೆ ಬರೀ ಬೆಳಕು ಮಾತ್ರನಾ, ಇಲ್ಲ ಅಂದ್ರೆ ಇನ್ನೇನಾದ್ರೂ ಅನುಭವ ಆಗುತ್ತಾ ಆ ಸಮಯದಲ್ಲಿ?
ಏನೂ ಕಾಣೋದಿಲ್ಲ ನಿಮಗೆ. ನೀವು ಸಂಪೂರ್ಣವಾಗಿ ಒಂದು ಕತ್ತಲೆಯ ಗೂಡಿನಲ್ಲಿ ಏನೂ ಇಲ್ಲದೆ ನಿಶ್ಶಬ್ದವಾಗಿ, ಏನನ್ನೂ ನೋಡದೆ ನಿಶ್ಶಬ್ದವಾಗಿ ಏನೂ ಇಲ್ಲದೆ ಸಂಪೂರ್ಣ ಕತ್ತಲೆ ಅಥವಾ ಸಂಪೂರ್ಣ ಶೂನ್ಯ ತತ್ವಕ್ಕೆ ಕರ್ಕೊಂಡು ಹೋಗಿ ಸೇರಿಸ್ತಾಳೆ. ಆ ಶೂನ್ಯ ತತ್ವದಿಂದ ಹೊರಗೆ ಬರುವವರೆಗೂ ನಿಮಗೆ ಶರೀರಕ್ಕೂ ನಿಮಗೂ ಸಂಬಂಧವೇ ಇಲ್ಲ ಅನ್ನೋ ರೀತಿನಲ್ಲಿ ಮಾಡ್ತಾಳೆ ಅಮ್ಮನವರು. ಚಿತ್ಶಕ್ತಿ ಓಡಾಡೋದು ಎಷ್ಟು ಜಾಸ್ತಿ ಆಗುತ್ತೆ ಅಂತಂದ್ರೆ ನಮ್ಮ ಶರೀರ ನೀನು ಮಾಡಕ್ ಬಿಡೋದೇ ಇಲ್ಲ. ಹೀಗೆ ಸ್ಟಿಫ್ ಆಗೋಗಿ ಈಗ ಕುತ್ಕೊಂಡ್ಬಿಟ್ರೆ ಕೆಳಗಿಂದ ಮೇಲ್ವರೆಗೂ ಅವಳು ಕರ್ಕೊಂಡೋಗಿ ಕರ್ಕೊಂಡ್ ಬಂದ್ಬಿಡ್ತಾಳೆ ಒಂದ್ ಸೆಕೆಂಡಲ್ಲಿ. ಆ ಟೈಮಲ್ಲಿ ಏನೂ ಶರೀರದ ಚಟುವಟಿಕೆಗಳೇನು ತೋರ್ಸಲ್ಲ. ಆ ಶರೀರದ ಚಟುವಟಿಕೆಗಳೆಲ್ಲ ಬಂದಾಗಿ ಚಿತ್ಶಕ್ತಿ ಎಷ್ಟು ಓಡಾಡುತ್ತೆ ಅಂತಂದ್ರೆ, ಇವಾಗ ಆಹುತಿ ಕೊಡ್ತಾ ಇರ್ತೀವಿ ಹೋಮಕ್ಕೆ, ಏನೂ ಆಗಲ್ಲ, ಹೀಗೆ ಡೈರೆಕ್ಟ್ ಹೀಗೆ ಕುತ್ಕೊಂಡ್ಬಿಡ್ತೀವಿ.
ಚಟುವಟಿಕೆ ಅಂದ್ರೆ ಬ್ರೀತಿಂಗು, ಓ ಅದು ಸ್ಟಾಪ್ ಹಿಂಗೆ
ಅದು ಸಹಸ್ರಾರನ್ನು ಹೋಗಿ ಹೊಡಿತಾ ಇರುತ್ತೆ ಕಂಟಿನ್ಯೂಸ್ ಆಗಿ. ಆ ಎನರ್ಜಿ ಫ್ಲೋ ಎಷ್ಟಿರುತ್ತೆ ಅಂತಂದ್ರೆ ಒಂದು ಕ್ಷಣದಲ್ಲಿ ಈ ವಸ್ತ್ರ ಏನು ಉಟ್ಕೊಂಡಿರ್ತೀವೋ ಸಂಪೂರ್ಣ ಒದ್ದೆ ಆಗೋಗಿರುತ್ತೆ,
ಅಂದ್ರೆ ಎಲ್ಲ ಚಕ್ರ ಆಕ್ಟಿವೇಟ್ ಆಗಿದೆ ಅಂತಾರ.
ಅಷ್ಟು ಪೂರ್ತಿ ಆಕ್ಟಿವೇಟ್ ಆಗೋಗಿರುತ್ತೆ ನಿಮ್ಗೆ
ಓ, ಆ ಟೈಮಲ್ಲಿ.
ಆ ಟೈಮಲ್ಲಿ. ಆ ಒಂದು ಸಮಯ ತ್ರಿಶತಿ ಆರಾಧನೆ ಮಾಡ್ಬೇಕಾದ್ರೆ ಒಂದು 4-5 ಸರಿ ಈ ಥರ ಅನುಭವಿಸಿದೀವಿ. ಅದಕ್ಕೆ ಇದನ್ನ ಹೇಳೋದು ಶ್ರೀವಿದ್ಯಾ ಮಹಾವಿದ್ಯಾ, ಶ್ರೀವಿದ್ಯಾ ಆತ್ಮವಿದ್ಯಾ ಅಂತ. ಯಾರು ಇದನ್ನ ಪ್ರಾಕ್ಟೀಸ್ ಮಾಡಿ ಸದಾಕಾಲ ಅದೇ ಜಾಗದಲ್ಲಿ ಇಟ್ಕೋತಾರೋ ಅದೇ ನಿರ್ವಿಕಲ್ಪ ಸಮಾಧಿಗೆ ತಗೊಂಡು ಹೋಗುತ್ತೆ. ಇದರ ಅವಧಿಯನ್ನು ಜಾಸ್ತಿ ಮಾಡ್ತಾ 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 ಈ ಅನುಭವದ ಅವಧಿ ಜಾಸ್ತಿ ಆಯಿತು ಅಂತಂದ್ರೆ ಸಮಾಧಿ ಸ್ಥಿತಿಯಲ್ಲಿದ್ದೀವಿ ಅಂತ. ಆ ಕಾಲದಲ್ಲಿ ಯಾರು ಅದೇ ಸ್ಥಿತಿಯಲ್ಲಿರ್ತಾರೋ ಅವರಿಗೆ ಊಟ ಬೇಕಾಗೋದಿಲ್ಲ, ಆಹಾರ ಬೇಕಾಗೋದಿಲ್ಲ, ನೀರು ಬೇಕಾಗೋದಿಲ್ಲ, ನಿದ್ರೆ ಬೇಕಾಗೋದಿಲ್ಲ, ಶರೀರದ ಚಲನವಲನೆ ಬೇಕಾಗೋದಿಲ್ಲ. ಶರೀರ ಒಂದು ಕಡೆ ಇರುತ್ತೆ, ಶೂನ್ಯ ತತ್ವವನ್ನು ಕಾನ್ಷಿಯಸ್ನೆಸ್ ಶೂನ್ಯ ತತ್ವದಲ್ಲಿ ಇರುತ್ತೆ. ಈ ಕಾನ್ಷಿಯಸ್ನೆಸ್ ಯಾವತ್ತು ಶೂನ್ಯ ತತ್ವದಲ್ಲಿರುತ್ತೋ ಅವತ್ತು ನಮ್ಮ ಒಂದು ಅನುಭವ ಬೇರೆ ಆಗಿರುತ್ತೆ.